ಏ ರಂಗ, ಬಾರ ಇಲ್ಲಿ, ಬಾರೋ. ಎಲ್ಗೋಗಿದೀಯೋ? ಒಳಗಿದ್ದೆ, ಒಳಗೆ ಸೇರ್ಕೊಂಡಿದೀಯಲ್ಲ, ಬಾರ ಇಲ್ಲಿ.
ಏನಜ್ಜಿ, ಹಿಂಗೆ ರೀಸ್ಕೊಂತೀಯ? ಏನ್ ಒಂದ್ಸಲ ಹೊತ್ತು ಆಡಕ್ಕೂ ಹೋಗಕ್ಕೂ ಬಿಡಲ್ಲ, ಏನಿಲ್ಲ. ನೀನು ಹಂಗೆ ಒಯ್ಕೊಂತಿರ್ತೀಯ. ಹೇಳಜ್ಜಿ, ಅದ್ಯಾತದು? ನಾನು ಒಂದ್ಸಲ ಹೊತ್ತು ಆಡ್ ಬರೋಣ ಸ್ಕೂಲಿಗೆ ಅಷ್ಟೊತ್ತಿಗೆ ಅಂತ ನಾನು ಆದ್ರೆ ಕೂಲಿಕೊಂತೀಯ ನೀನು, ಹಂಗೇನೆ ಕೂಕ್ಕೊಂತಿರ್ತೀಯ ಒಂದೇ ಸಮನ. ಎಲ್ಲಿಗೆ ಹೋಗ್ತಿ ನನ್ನೇನು?
ಏ, ನಿನ್ ಕೈ ಕಾಲಿನ ಎಂತವೋ ತಟ್ವಣಿ ಆಡ್ದಂಗೆ ಆಡ್ತೀಯಲ್ಲ, ನಿಂತ್ಕೊಳ್ಳೋ ಒಂದ್ಸಲ ಹೊತ್ತು ಸುಮ್ಮನೆ.
ಹ್ಞೂ, ಹೇಳು, ಅದೇನು?
ಏ, ಯಾಕೂ ಇಲ್ಲ, ನಾನು ಅದೇ ಅಮ್ಮನಿನ ಅಲ್ಲೆಲ್ಲ ಓದಕ್ಕೆ ಕಳ್ಸಿದ್ರಲ್ಲ, ಅವಳು ಇರಲ್ಲ ಇರಲ್ಲ ಅಂತಿದ್ಲಲ್ಲ, ನವೋದಯದಾಗ ಎಲ್ಲ ಸೇರಿಸಿದ್ರಲ್ಲ, ಅದಕ್ಕೆ ಫೋನ್ ಮಾಡಿದ್ಲೆ. ಏನು ಹೇಳಿದ್ಲು? ಸ್ಕೂಲ್ಗೆ ಹೋಗ್ತೀನಿ ಅಂದ್ಲೆ. ನಿಮ್ಮ ಅಪ್ಪಗೆ ನಿಮ್ಮ ಅಮ್ಮಗೆ ಫೋನ್ ಮಾಡಿದ್ಲೆ, ಏನು ಹೇಳಿದ್ಲು ಅಂತ ಕೇಳೋಣ ಅಂತ ನಿನ್ನ ಕರ್ನಪ್ಪ.
ಅಜ್ಜಿ, ಅವಳು ಇರಲ್ಲ ಅಂತಂದು ಅಂತಾಳೆ. ಅಲ್ಲಿ ರಾತ್ರಿ ಹೊತ್ನಾಗ ಓದ್ಕೆ ಮಕ್ಕೆ 10 ಗಂಟೆ ತನಕ ಕುಂಡ್ರಿಸ್ತಾರೆ, ಬೆಳಿಗ್ಗೆ ಅಲ್ಲೇ 5:30 6 ಗಂಟೆಗೆ ಎಬ್ರಿಸ್ತಾರಂತೆ. ಅದಕ್ಕೆ ನಾನು ಇರೋದೇ ಇಲ್ಲ ಅಂತಂದೇಳಿ ಆ ಮಂಜಣ್ಣರ ನಂಬರ್ಗೆ ಫೋನ್ ಮಾಡಿದ್ಲು ಅಕ್ಕಯ್ಯ. ಅದಕ್ಕೆ ಅಪ್ಪನ ಅಮ್ಮಯ್ಯ ಹೋಗಿ ಕರ್ಕೊಂಬರ್ಬೇಕು, ನೋಡ್ಕೊಂಡು ಇರ್ತೀನಂದ್ರೆ ಬಿಟ್ಟು ಬರೋದು, ಇಲ್ದಿರ ಕರ್ಕೊಂಬರೋದು ಅಂತಂದೇಳಿ ಮಾತಾಡ್ಕೊಂತಿದ್ರು ಕಣಜ್ಜಿ. ಇದನ್ನ ಅಮ್ಮಯ್ಯನ ಕೇಳಿದ್ರಾಗಿತ್ತು. ನನ್ನ ಹಾಡನ್ನ ಹೋಲಿಕೊಂಡಿದೀಯ ಹಂಗೇನೆ. ಹೋಗು, ಅಮ್ಮಯ್ಯನ ಕೇಳು, ಯಾವಾಗ ಕರ್ಕೊಂಬರ್ತಾರೆ, ಎಲ್ಲ ಬಿಟ್ಟು ಬರ್ತಾರೆ ಕೇಳು. ನಾನು ಹೋಗ್ತೀನಿ, ಹುಡುಗರು ಆಡಕ್ ಹೋಗ್ಯಾವ್ರೆ, ನಾನು ಆಡಿ ಬರ್ತೀನಿ.
ನೋಡಿ, ಹುಡುಗರು ಈ ಹಳ್ಳಿಗೆ ಉಣ್ಕೊಂಡು ತಿನ್ಕೊಂಡು ಆಡ್ಕೊಂಡು ಇದ್ದವು, ತಾಂಡೋಗಿ ಹಾಸ್ಟ್ಲಿಗೆ ಸೇರ್ಸಿದ್ರೆ ಅವು ಇದ್ದನ ಇರ್ತವೆ. ಅವು ಎತ್ತಿದ್ದವು ಇಲ್ಲ ಅಲ್ಲೇ ರೂಢಿಯಾಗಿರ್ತವೆ. ಇಲ್ಲಿ ತಂದೆ ತಾಯಿ ತಾಯಿಗೆ ಅಲ್ಲಿ ಹೋದಾಗ ಇರಲ್ಲ ಇರಲ್ಲ ಅಂತಂದು ಅಂತವೆ. ಹೋಗಿ ಕರ್ಕಣನ ಬಂದಂಗಲ್ಲ ಹುಡುಗಿನ. ಸರೋಜಮ್ಮ, ಬಾರೆ ಇಲ್ಲಿ. ಏನತ್ತೆ ಕೂಗ್ದೆ? ಈಗ ಅಮ್ಮನಿ ಕರ್ಕೊಂಬತ್ತೀರಾ ಏನು ಅಲ್ಲೇ ಬಿಟ್ಟು ಬರ್ತೀರಾ? ಅದು ಇರಲ್ಲ ಇರಲ್ಲ ಅಂತಂದು ಅಂತೈತೆ. ಸುಮ್ಮನೆ ಕರ್ಕೊಂಬರ್ರಿ. ಅವು ತಾಯಿ ಮೇಲಿದ್ದ ಮಕ್ಕಳು ಇಲ್ಲೇ ರೂಢಿಯಾಗಿದ್ವು, ಇಲ್ಲೇನೆ ಯಾವ್ದಾನ ಒಂದು ಸ್ಕೂಲ್ಗೆ ಸೇರ್ಸಿರಾಗುತ್ತೆ, ಇಲ್ಲೇನೆ ಓದ್ಕೊಂತವೆ, ನೀನು ಓದ್ಕೊಟ್ರು ಆಗುತ್ತೆ. ಅವನ್ನ ಅಲ್ಲಿ ತಾಂಡೋಗಿ ಸೇರ್ಸಿದ್ದೀರಾ, ಅವು ಇರಲ್ಲ ಅಂತಂದಂತವೆ. ಅವೇಟ್ಕವು ಅವಕ್ಕೆ ಮನ್ಸಿರ್ಬೇಕು ಇರಬೇಕು ಅಂತಂದಂಬೋದು. ಒಬ್ರು ಹೇಳಿದ್ರೆ ಇರಲ್ಲ. ಬಲಂತ ಮಾಡಿ ಏಟಾನ ಬಲಂತ ಮಾಡಿ ಬಿಟ್ಟು ಬರ್ಬೇಡ್ರಿ. ಆಲೆಯ ಈಗ ಸುಮಾರು ಸಲನ ಫೋನ್ ಮಾಡೈತೆ, ಅವ್ರ ಇವ್ರ ನಂಬರ್ಗೆಲ್ಲ ಫೋನ್ ಮಾಡುತ್ತೆ, ನಾನಿರಲ್ಲ ನಾನಿರಲ್ಲ ಅಂತಂದೇಳಿ. ಸುಮ್ಮನೆ ಯಾಕೆ ಕರ್ಕೊಂಬರಮ್ಮ, ತಿರ್ಗಿ ಅದೊಂದು ಮನಸ್ಸಿಗೆ ನೋವು ಮಾಡ್ಕೊಂತವೆ ಆ ಹುಡುಗರು. ಎಲ್ಲಿ ಹೋದರು ಎಲ್ಲಿದ್ರು ಓದ್ತಾರೆ. ಹ್ಞೂ, ಸರಿ ಕಣತ್ತೆ, ಹೋಗ್ತೀವಿ, ನೋಡೋಣ, ಹೇಳ್ತೀವಿ ನಾವು. ಇರಮ್ಮ, ಹಂಗು ಹಿಂಗು ಬಂದು ನೋಡ್ಕೊಂಡು ಹೋಗ್ತೀವಿ, ನಿನಗೆ ಖರ್ಚಿಗೆ ದುಡ್ಡೆಲ್ಲ ಕೊಡ್ತೀವಿ, ಬಟ್ಟೆ ಕೊಡಿಸ್ತೀವಿ ಹೊಸವ. ಹಂಗು ಹಿಂಗು ಅಜ್ಜಿ, ನಾವು, ನೀವು, ಆಮೇಲಿಂದ ಮಾಮರು ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತೀವಿ. ವಾರಕ್ಕೊಂದ್ಸಲ ಬರ್ತೀವಿ, ಆಮೇಲಿಂದ ರಜೆ ಇದ್ದಾಗ ಬಂದು ಕರ್ಕೊಂಡು ಹೋಗ್ತೀವಿ ಅಂತಂದು ಹೇಳ್ತೀವಿ. ನೋಡೋಣ, ಹಂಗು ಹತ್ರೆ ಇನ್ನೇನು ಮಾಡೋದು, ಕರ್ಕೊಂಬರ್ತೀವಿ. ಒಂದೆರಡು ದಿವಸ ಕರ್ಕೊಂಬಂದು ಆಮೇಲೆ ನೋಡಿ ಅದನ್ನು ತಿರ್ಗಾ ತಗೊಂಡೋಗಿ ಬಿಟ್ಟು ಬರೋಣ ಅಂತ ಇದ್ದೀವಿ. ಅಲ್ಲಿ ಚೆನ್ನಾಗೈತೆ ಹಾಸ್ಟ್ಲಾಗೆ, ಎಲ್ಲ ಬುಕ್ ಕೊಡ್ತಾರೆ, ಫೀಸು ಕಮ್ಮಿ, ಇಂಗ್ಲೀಷ್ ಮೀಡಿಯಮ್ಮು ಓದ್ಬೋದು, ಗನ್ವಾಗೆ ಪಾಠ ಮಾಡ್ತಾರೆ ಎಲ್ಲನ. ಹಾಸ್ಟ್ಲಾಗೆ ಮಸ್ತಾಗಿ ನಮ್ಮಂಥ ಹುಡುಗರು ಮಸ್ತಾಗಿ ಸೇರಿಸಿದ್ದಾರೆ. ನಮ್ಮಮ್ಮನಿ ಒಬ್ಳೇನೆ ಹಿಂಗೆ ಮಾತಾಡೋದು, ಇರಲ್ಲ ಇರಲ್ಲ ಅಂತಂದೇಳಿ. ನೋಡೋಣ, ಹೋಗ್ತೀವಿ, ಏನು ಹೇಳುತ್ತೆ ನೋಡಿ ಕರ್ಕೊಂಬಂದು ಒಂದೆರಡು ದಿವಸ ಇಕ್ಕೊಂಡು ಏನಾದರೂ ಮಾಡಿ ಅದನ್ನ ತಲೆ ನೀವು ಬಿಟ್ಟು ಬರೋಣ ಅಂತ ಇದೀವಿ. ಅಲ್ಲೇ ಓದ್ಲಿ. ಇವತ್ತು ಒಂದಿಟ್ಟು ಕಷ್ಟ ಆಗುತ್ತೆ, ನಾಳೆಗೆ ಇವತ್ತು ಓದಿದ್ರೆ ನಾಳೆಗೆ ಅವ್ರು ಬುದ್ಧಿವಂತರಾಗ್ತಾರೆ. ಇಲ್ಲಿ ಒಳ್ಳೆಗೆ ಏನು ಸಿಗುತ್ತೆ? ಅದಕ್ಕೆ ಅಲ್ಲಿಗೆ ಸೇರ್ಸೋಣ ಅಂತಂದೇಳಿ ನೋಡೋಣ, ಹೋಗ್ತೀವಿ ಇವತ್ತು, ಹೋದಾಗ ಏನು ಹೇಳ್ತಾರೆ ಕೇಳೋಣ.
ಏನ್ರಿ ಅಮ್ಮನಾರ, ಉಂಡ್ರೇನೆ? ಆಲೆ ಒತ್ತು ಮುಂಚೆ ಯಾವ ಹೊರ ಕಾಲ್ ನಿಗಿಸ್ಕೊಂಡು ಕುಂತ ಇದ್ದೀರಾ? ಒತ್ತು ಮುಂಚೆ ಉಂಡು ಕುತ್ಕೊಂಡಿರಂಗಿದ್ದೀರಾ?
ಬಾರ್ಲಸ್ ಮಜ್ಜಿ, ನೀನನ್ನು ಕುಕ್ಕಮೆಂತೆ. ನಮಗೂ ಬದುಕಿಲ್ಲ ಏನಿಲ್ಲ, ಕುಕ್ಕೊಂಡಿದ್ದೀವಿ ಓತ ಮುಂಚೆಯ. ಬಾ, ನಿನ್ನ ಮೊಮ್ಮಗಳು ಅಲ್ಲೆಲ್ಲ ಬಿಟ್ಟಿದ್ರಲ್ಲ, ಚೆನ್ನಾಗದಾಳೆ?
ಏ ಯಾತ ಚಂದ ಹೇಳತ್ಲಾಗತ್ತ. ಈಗ ಇಲ್ಲೇ 5ನೇ ಕ್ಲಾಸಿನ ತನಕ ಇಲ್ಲೇ ಓದಿದ್ವ ನಮ್ಮೂರಾಗೆ. ಇಲ್ಲಿ ಬೆಳಗ್ಗೆ ಸಾಯಂಕಾಲ ರಮಯ್ಯ ಚೆನ್ನಾಗಿ ನೋಡ್ಕೊಂಬಲ್ಲ, ಉಣ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡು ಆಡ್ಕೊಂಡು ಕುಣ್ಕೊಂಡಿದ್ದವು ಮಕ್ಕಳು. ಅಲ್ಲಿಗೆ ಇದ್ದಂಗೆ ತಗೊಂಡೋಗಿ TC ತಣ್ಣಗಿ ಸೇರಿಸ್ತಿದ್ದಂಗೆನೆ ನಾನು ಇರಲ್ಲ ಇರಲ್ಲ ಅಂತಂದು ಅಂತೈತೆ. ಅದು ಏನು ಮಾಡೋದಮ್ಮ ತಾಯಿ, ಒಂದು ಗೊತ್ತಾಗ್ತಿಲ್ಲ. ಏನು ಅವರಪ್ಪ ಅಮ್ಮ ಓದ್ಲಿ ಓದ್ಲಿ ಅಂತಂದೇಳಿ ಅವ್ರ ಆಸೆ ಮಾಡ್ತಾರೆ. ಇದು ನೋಡಿರೇ ನಾನು ಇರಲ್ಲ ಇರಲ್ಲ ಅಂತಂದು ಅಂತೈತೆ. ಏನು ಮಾಡ್ಬೇಕು ಒಂದು ಗೊತ್ತಾಗ್ತಿಲ್ಲಮ್ಮ. ಒಂದೊಂದು ಹುಡುಗರು ಎಂತ ಚೆನ್ನಾಗಿರ್ತಾರೆ.
ಏ, ಒಂದೆರಡು ದಿನ ಕಷ್ಟ ಆಗುತ್ತೆ. ಗನ್ವಾಗ ಹಾಸ್ಟ್ಲಾಗೆ ಎಲ್ಲ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಬುಕ್ ಕೊಡ್ತಾರೆ, ಬ್ಯಾಗ್ ಕೊಡ್ತಾರೆ, ಎಲ್ಲ ಕೊಡ್ತಾರಮ್ಮ. ಗನ್ವಾಗಿ ಇರ್ಬೋದು. ಎತ್ತೆಂಥ ಹುಡುಗರು ಗನ್ವಾಗಿ ಓದ್ಕೊಂಬತ್ತವೆ. ಅವಳೇನು ಸಣ್ಣಳೆ, ಈಗಾಗಲೇ ಒಂದು ಗನ್ವಾಗಿ ಈಗ 6ನೇ ಕ್ಲಾಸು ಓದ್ದ ಏನು ಅಲ್ಲಿ ಇತ್ಕೊಂಡು ಈಗ ವಾರಕ್ಕೊಂದ್ಸಲ ಅವ್ರ ಅಪ್ಪ ಅಮ್ಮ ಹೋಗ್ತಾರೆ, ಹೋಗಿ ನೋಡ್ಕೊಂಬತ್ತಾರೆ. ಗನ್ವಾಗಿ ಇರ್ಬೋದಮ್ಮ. ಅದೇನು ಇರಲ್ಲ ಇರಲ್ಲ ಅಂತಂದು ದಿನ ಫೋನ್ ಮಾಡುತ್ತೆ ಅಂತ ಅವ್ರ ಅಮ್ಮನೂ ಹಂಗೆ ಅಂತಿತ್ತು. ಅವ್ರ ತಾತ ಬಂದಿತ್ತು, ಅವ್ರ ತಾತನೂ ಹಂಗೆ ಅಂತಿತ್ತಮ್ಮ. ನೀವು ಒಂದೆರಡು ದಿನ ಮನೆ ತಕ್ಕೆ ಕರ್ಕೊಂಬಂದು ಅದು ಇದು ಕೊಡಿಸ್ಕೊಂಡು ಕರ್ಕೊಂಡೋಗಿ ಬಿಟ್ಟು ಬರ್ರಿ ಸುಮ್ಮನೆ. ಅಯ್ಯ ಅಲ್ಲ ಕಣ್ರಿ ಅಮ್ಮಣ್ಯರ, ಏನು ನಮ್ಮ ಕಾಲದಾಗೇನು ಹಿಂಗೆ ಏನು ಓದ್ತಿದ್ದಿಲ್ಲಮ್ಮ. ಗನ್ವಾಗಿ ಇಲ್ಲೆಲ್ಲನ 7ನೇ ಕ್ಲಾಸು ಓದಿರೆ ಸಾಕು ಅಂತಂದೇಳಿ ಈಗ ಊರಿದ್ದ ಊರಿಗೆ ಕಳಿಸ್ತೀರ. ನಮ್ಮ ಕಾಲದಾಗೆ ಹಿಂಗೆಲ್ಲ ಇರಲಿಲ್ಲಮ್ಮ. ಹೆಣ್ಣು ಹುಡುಗರ್ನ ಏನು ಎಲ್ಗೂ ತಗೊಂಡೋಗಿ ಬಿಡ್ತಿರ್ಲಿಲ್ಲ. ಏನು ಏಟ್ ಓದಿರೆ ಏನು ಮುದ್ದೆ ಸೊರೆ ಕೆರೆದೇನು ತಪ್ತೈತಿ? ಅವನ್ನ ಓದ್ರಿ ಓದ್ರಿ ಅಂತಂದು ಅಂತೀರಿ. ಏಟ್ ಓದ್ತಾವ ಅಟ್ ಓದಿರಿ ಸಾಕು. ಓದೋರು ಎಲ್ಲಿದ್ರು ಓದ್ತಾರೆ, ತಗೊಂಡೋಗಿ ಊರೂರಿಗೆ ಬಿಡ್ತಾರೆ. ನಮ್ಮ ಕಾಲದಾಗೆಲ್ಲ ಹಿಂಗೆಲ್ಲ ಇರಲಿಲ್ಲಮ್ಮ. ಯಾವ ಹುಡುಗ ಹೆಣ್ಣು ಹುಡುಗರ್ನು ಕಳಿಸ್ತಾನೆ ಇರಲಿಲ್ಲ. ಗಂಡು ಹುಡುಗರು ಇಲ್ಲಿ ಎಲ್ಲ ನಾವು ಹತ್ರ ಇರತ್ತಾಗೆ ಓದ್ಸಾರು, ಸುಮ್ಮನಾಗಾರು. ಈಗೇನು ಇಲ್ಲಿಂದ ತುಮಕೂರು, ಬೆಂಗಳೂರು, ಎಲ್ಲೆಲ್ಲ ಓದಿಸ್ತಾರೆ ತಾಯಿ. ಆ ಓದೋ ಹುಡುಗರು ಓದ್ತವೆ, ಓದ್ದಾರಿಲ್ಲ. ಏನು ಅವು ಓದಕ್ಕಂತ ಬಿಡ್ತಾರೆ. ಆ ಓದಿದ ಮೇಲೆ ಆ ಹುಡುಗರು ಅಚ್ಚುಕಟ್ಟಾಗಿರಲ್ಲ, ಏನಿಲ್ಲ. ಭಯ ಕಣ್ತಾಯಿ, ಯಾವನ ಊರಿದ್ದ ಊರಿಗೆ ಕಳ್ಸೋಕ್ಕೂ ಭಯ ಈ ಹುಡುಗರ್ನ.
ಈಗ ನಾವೆಲ್ಲ ಓದ್ಲೇ ಇಲ್ಲ, ಜನ್ಮ ಮಾಡ್ಕೊಂಡು ಬರಲೇ ಇಲ್ಲ. ಘನವಾಗಿ ನಾವು ಬದುಕು ಬಾಳು ಮಾಡ್ಕೊಂಡು ಮದುವೆಯಾಗಿ ನಮ್ಮ ಮಟ್ಟೆಗೂ ಮಕ್ಕಳಾಗಿ ಘನವಾಗಿ ಸಂಸಾರ ಮಾಡ್ಕೊಂಡು ಓದ್ವಮ್ಮ. ಈಗೇನು ಓದು ಓದು ಅಂತಾರೆ ಅಂತಾರೆ. ನಮ್ಮ ಕಾಲದಾಗ ನಮ್ಮಪ್ಪ ನಮ್ಮಮ್ಮ ಸ್ಕೂಲ್ಗೆ ಕಳಿಸ್ಲಿಲ್ಲ. ನಾವು ಬರೇನೆ ಆಡ್ಕೊಂಡು ಉಣ್ಕೊಂಡು ಒಂದಿಟ್ಟು ದಡ್ಡರಾಗ್ತಿದ್ದಂಗೆ ಅದು ಇದು ಬದುಕಿಗೆ ಮಾಡಕ್ಕಿಕ್ಕರು. ಆಮೇಲಿಂದ ಮದುವೆ ಮಾಡಿ ಅದೇ ತಪ್ಪಾದ್ರು. ಈಗೇನಿಲ್ಲ, ಹುಡುಗರ್ನು ಓದ್ಬೇಕು ಓದ್ಬೇಕು ಅಂತಂದಂತಾರೆ. ಅವ್ರ ಅಪ್ಪ ಅಮ್ಮ ಏನು ಅವು ಇರಲ್ಲ ಅಂತಂದಂತವೆ. ಇರವು ಇದ್ದು ಚೆನ್ನಾಗಿ ಓದಿರೆ ಚಂದ. ಈಗ ಮಾವ ನಮ್ಮ ಕಾಲಲ್ಲ ಕಣಮ್ಮ. ಈಗ ನಮ್ಮ ಮಾತು ಯಾರು ಕೇಳ್ತಾರೆ? ಅವ್ರ ಅಪ್ಪ ಅಮ್ಮಗೆ ಅವರು ಹೆಂಗೆ ಹೇಳ್ತಾರೆ ಹಂಗೆ ಅವ್ರಿಗೆ ಇಷ್ಟ.
ನೀವು ಬರೇ ನಿಮ್ಮದೇ ಹೇಳ್ಬೇಡ್ರಿ. ಇವಾಗ ಎಲ್ಲ ಇದ್ರಾಗೂ ಹೆಣ್ಣು ಹುಡುಗರು ಓದಿ ಬರ್ದು ಟೀಚರ್ ಆಗ್ಯಾವ್ರೆ, ಮತ್ತು ಗೌರ್ಮೆಂಟ್ ಬಸ್ಸಿಂದು ಕಂಡಕ್ಟರ್ ಆಗ್ಯಾರೆ, ಹೆಲಿಕಾಪ್ಟರ್ ಓಡಿಸ್ತಾರೆ, ವಿಮಾನ ಓಡಿಸ್ತಾರೆ, ಪೆಟ್ರೋಲ್ ಬಂಕ್ನಾಗೆಲ್ಲ ಕೆಲಸ ಮಾಡ್ತಾರೆ. ಈಗ ಎಲ್ಲದ್ರಾಗೂ ಹೆಣ್ಣು ಹುಡುಗರು ಮುಂದೆ ಬರ್ತಾರೆ. ಓದ್ಲೇಳು, ಓದಿರೇ ಬೆಲೆ. ಓದಿಲ್ದಿದ್ರೆ ಈಗ ನೋಡು, ನಾವು ಓದಿಲ್ಲ, ಈಗ ಹಿಂಗೆ ನೆಲ ಕರೆಕಿ ಕೆಮ್ತಾರೆ ಹೆಣ್ಣು ಹುಡುಗರ್ನ. ಅವರು ಓದಿ ಬುದ್ಧಿವಂತರಾದರೆ ನಾ ಕಾಸು ದುಡಿತಾರೆ, ಒಬ್ಬರನ್ನ ಕೈ ಒಡ್ಡಂಗಿರಲ್ಲ. ನಾವು ನೋಡು, ಅಂದಂಗೆ ಅನ್ನಿಸ್ಕೋಬೇಕು, ಆಡ್ದಂಗೆ ಆಡಿಸ್ಕೋಬೇಕು, ಏನಂದ್ರೂ ಇರಬೇಕು. ನಮ್ಮ ಕಾಲಲ್ಲ ಕಣಮ್ಮ ಈಗ. ಅವ್ರೂ ಗಂಡಿಗೆ ಸಮನಾಗಿ ದುಡಿತಾರೆ. ಓದಿ ಬರೆದ್ರೆ ಈ ವಯಸ್ಸಾಗ ಒಂಚೂರು ಏನೋ ಮಕ್ಕಳನ್ನ ತಲೆ ನೀವು ಒಳ್ಳೆ ಬುದ್ಧಿ ಕಲಿಸಿರೆ ಓದಿ ಬುದ್ಧಿವಂತರಾಗ್ತಾರೆ, ಅವ್ರ ಕಾಲ ಮೇಲೆ ಅವ್ರು ನಿಲ್ತಾರೆ, ಚೆನ್ನಾಗಿರ್ತಾರೆ ಅವ್ರ ಜೀವನದಾಗೆ. ಹಿಂಗೆ ನಮ್ಮಂಗೆ ನೆಲದೋಳು ನಿಂತ್ಕೊಕೊಂಡು ಮಾಡೋದು ತಪ್ಪುತ್ತೆ. ಸುಮ್ಮನಿರು. ಬರೇ ನೀವು ನಿಮ್ಮ ಕಾಲದ ಹೇಳಕ್ಕೋಬೇಡ್ರಿ, ಆ ಮಕ್ಕಳನ್ನ ಓದ್ಸೋದು ಕಲ್ತ್ಕೊಳ್ರಿ, ಓದಿಸಿ ಬರ್ಸಿ ಚೆನ್ನಾಗಿ ವಿದ್ಯಾವಂತರನ್ನ ಮಾಡ್ರಿ. ಇವಾಗ ಓದಿಗೆ ಬೆಲೆ, ವಿದ್ಯೆಕಿರೋ ಅಂಥ ಬೆಲೆ ಇನ್ಯಾವುದಕ್ಕೂ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಕಾಲಕ್ಕೂ ಈ ಕಾಲಕ್ಕೂ ಎಷ್ಟು ಅಜ್ಗಜಂತ್ರ ವ್ಯತ್ಯಾಸ ಇರುತ್ತೆ ಅಂತಂದೇಳಿ. ಎಲ್ಲ ಮಕ್ಕಳು ಓದಬೇಕು ಬರಿಬೇಕು ಅಂತ ನಂಬ್ತಾರೆ. ನಿಮ್ಮೂರಾಗೂ ಈ ಥರನೇ ಇದ್ದರೆ ನಮ್ಮ ವಿಡಿಯೋ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.